ಎಲ್ರಿಗೂ ನಮಸ್ಕಾರ. ಇವತ್ತಿನ ಚಿಕ್ಕ ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಗುಳಿ ಗುಳಿ ಶಂಕರಕ್ಕೆ ಬಂದಿದ್ದೀವಿ. ಈ ಜಾಗದ ಬಗ್ಗೆ ತುಂಬ ಕೇಳಿದ್ದೆ, ಈ ಜಾಗ ನೋಡಬೇಕು ಅಂತ ತುಂಬ ವರ್ಷದಿಂದ ಪ್ಲ್ಯಾನ್ ಮಾಡ್ಕೋತಿದ್ದೆ. ಕೊನೆಗೂ ನನ್ನ ಹೆಂಡ್ತಿನ ಕರ್ಕೊಂಬಂದಿದ್ದೀನಿ. ಬನ್ನಿ, ನನ್ನ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ತೀನಿ. ಇದು ಪತ್ರೆ ಹಾಕಿ ಏನು ಅದು ಏನು ಮೇಲ್ ಬರಬೇಕಾ ಅದು?
ಹಾಂ, ಅದು ಒಂದಕ್ಕೆ ಒಂದು ಪ್ರಶ್ನೆ, ಒಂದು ಇದು ಒಂದಕ್ಕೆ ಒಂದೇ ಪ್ರಶ್ನೆ ಕೇಳ್ಬೇಕು ನೀವು.
ಹ್ಞೂ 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 ಹ್ಞೂ
ಇದು ಒಂದ್ರಾಗ ಎರಡು ಮೂರು ಕೇಳಬಾರ್ದು. ಎರಡು ಮೂರು ಇದ್ರೆ ಬೇರೆ ಬೇರೆನೇ ಬಿಡ್ಬೇಕಲ್ಲಿ.
ಹ್ಞೂ
ಇದು ಒಂದ್ರಾಗ ಒಂದು ಪ್ರಶ್ನೆ ಕೇಳ್ಬೇಕು ನೀವು.
ಹ್ಞೂ ಹ್ಞೂ
ಅದೇ.
ರಶೀದಿ ತಗೊಂಡಂತ ನಾವು ಈಗ ಜಟಾತೀರ್ಥದ ಕಡೆ ಹೋಗ್ತೀವಿ. ಈ ಜಟಾತೀರ್ಥ ಅಂತ ಏನಕ್ಕೆ ಬಂತು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಬಟ್ ಆದರೆ ಇಲ್ಲಿ ನಿಮಗೆ ಅವರು ಹೇಳಿರೋ ಪ್ರಕಾರ ಒಂದು ಪ್ರಶ್ನೆಗೆ ಒಂದು ಬಿಲ್ವ ಪತ್ರೆ ತಗೋಬೇಕಾಗುತ್ತೆ. ಆ ಬಿಲ್ವ ಪತ್ರೆ ತಗೊಳ್ಳೋಕ್ಕೆ ನಿಮಗೆ ಇಪ್ಪತ್ತು ರೂಪಾಯಿ ಕೊಟ್ಟು ರಶೀದಿ ತಗೋಬೇಕು. ಆವಾಗ ನಿಮಗೆ ಬಿಲ್ವ ಪತ್ರೆ ಕೊಡ್ತಾರೆ. ಅದನ್ನು ತಗೊಂಡು ನೀವು ಈ ಕೊಳದ ಹತ್ರ ಬಂದು ಈ ಕೊಳದ ಮೇಲೆ ಕೂತ್ಕೊಂಡು ಆ ಬಿಲ್ವ ಪತ್ರೆನ ಮೂರು ಸರಿ ಮುಳುಗಿಸಿ ಆಮೇಲೆ ನೀವು ಬಿಡಬೇಕಾಗತ್ತೆ. ಅದು ನೀರಲ್ಲಿ ಮುಳುಗುತ್ತೆ ಫಸ್ಟು. ನೀವು ಅಂದ್ಕೊಂಡಿದ್ದು ಆಗುತ್ತೆ ಅಂದರೆ ಆ ಮುಳುಗಿರೋ ಬಿಲ್ವ ಪತ್ರೆ ಮೇಲೆ ತಾನು ತಾನಾಗಿ ತಾನೇ ಬರುತ್ತೆ. ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ನ ಇಲ್ಲಿ ಶೇರ್ ಮಾಡ್ತೀನಿ. ನಾನು ಮುಳುಗಿಸಿದಂಥ ಬಿಲ್ವ ಪತ್ರೆ ಬಂತಾ ಬರಲಿಲ್ವಾ ನಿಮಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇದಕ್ಕೆ ಯಾಕೆ ಜಟಾತೀರ್ಥ ಅಂತ ಕರೀತಾರೆ ಅಂದರೆ, ಒಂದ್ಸರಿ ಶಿವ ಪಾರ್ವತಿ ಈ ಜಾಗದಲ್ಲಿ ಬರ್ತಿರುವಾಗ ಪಾರ್ವತಿಗೆ ತುಂಬ ಬಾಯರ್ಸಿರುತ್ತೆ. ಆವಾಗ ಪಾರ್ವತಿ ಶಿವಂಗೆ ನೀರು ಕೇಳಿದಾಗ ಶಿವ ತನ್ನ ಜಟೆಲಿದ್ದ ಗಂಗೆನ ಕೇಳ್ಕೊತಾನೆ ನೀರು ಬೇಕು ಅಂತ. ಆಗ ಶಿವನ ಜಟೆಲಿದ್ದ ಗಂಗೆ ಚಿಲುಮೆ ಥರ ಇಲ್ಲಿ ಉಕ್ತಾಳೆ. ಆ ನೀರಿಂದ ಪಾರ್ವತಿ ತನ್ನ ಏನು ದಣವಿನ ಆರಿಸ್ಕೋತಾಳೆ. ಆಮೇಲೆ ಶಿವ ಗಂಗೆಗೆ ರಿಕ್ವೆಸ್ಟ್ ಮಾಡ್ಕೋತಾಳೆ, ನೀನು ಇಲ್ಲೇ ನೆನೆಸು, ನೀನು ಇಲ್ಲಿ ನೆಲೆಸೋದ್ರಿಂದ ಜನಕ್ಕೆ ನೀರು ಸಿಗುತ್ತೆ, ಹಾಗೆ ಈ ನೀರಲ್ಲಿ ಮೆಡಿಸಿನಲ್ ಪ್ರಾಪರ್ಟೀಸ್ ಇದೆ ಅಂತ. ಆದರೆ ಗಂಗೆ ಒಪ್ಪಲ್ಲ. ಇದಕ್ಕೆ ಕೋಪಗೊಂಡಂಥ ಶಿವ ಗಂಗೆನ ತನ್ನ ಜಟೆನಲ್ಲಿ ಮತ್ತೆ ಕಟ್ಕೋತಾನೆ. ಅದಕ್ಕೆ ಗಂಗೆ ಒಂದು ನಿಯಮ ಷರತ್ತು ಹಾಕ್ತಾಳೆ, ಏನು ಅಂದರೆ ನೀನು ಕೂಡ ನನ್ನ ಜೊತೆ ಇಲ್ಲೇ ನೆಲೆಸೋದಾದರೆ ನಾನು ಇಲ್ಲೇ ಇರ್ತೀನಿ ಅಂತ. ಸೊ ಇದು ಈ ಜಾಗದ ಇತಿಹಾಸ. ಇದು ನನಗೆ ತಿಳಿದಿರೋ ಇತಿಹಾಸ. ಇದು ಸರಿನೋ ತಪ್ಪೋ ನೀವೇ ಹೇಳಬೇಕು ಕಮೆಂಟ್ ಸೆಕ್ಷನಲ್ಲಿ. ಇದು ತಪ್ಪಾಗಿದ್ದರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಇದರ ಇತಿಹಾಸನ ಮೆನ್ಷನ್ ಮಾಡಿ. Thank you. ಬನ್ನಿ, ನಾನಿವಾಗ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೋತೀನಿ. ಆ್ಯಕ್ಚುಲಿ ನಾನು ಮೇಘಗಿನ ಮುಂಚೆನೇ ನನಗೆ ಕೊಟ್ಟಿದ್ದಂಥ ಬಿಲ್ವಪತ್ರನ ನೀರಲ್ಲಿ ಮುಳುಗಿಸಿ ಹಾಕಿರ್ತೀನಿ. ಅದು ಎಷ್ಟೊತ್ತಾದರೂ ಮೇಲೆ ಬರಲ್ಲ. ಸೊ ಅದಾದಮೇಲೆ ಮೇಘ ಈ ಅವಳ ಹತ್ರ ಇದ್ದ ಬಿಲ್ವಪತ್ರನ ನೀರಲ್ಲಿ ಮೂರು ಸರಿ ಮುಳುಗಿಸಿ ಹಾಕ್ತಾಳೆ. ಅದು ಮುಳುಗಿ ಎದ್ದಾಳ್ತಿರ್ಬೇಕಾದ್ರೆ ನಂದು ಕೂಡ ಮೇಲೆ ಇರೋಕ್ಕೆ ಶುರು ಆಗುತ್ತೆ. ನೀವು ನೋಡ್ತಿರ್ಬೋದು ಅವಳದು ಯಾವ ಸ್ಪೀಡಲ್ಲಿ ಮೇಲೆ ಏಳ್ತಾ ಇರುತ್ತೋ ಅದಕ್ಕೆ ಮ್ಯಾಚ್ ಮಾಡಿಕೊಂಡು ನಾನು ನಾನು ಬಿಟ್ಟಂಥ ಬಿಲ್ವಪತ್ರೆ ಕೂಡ ಮೇಲೆ ಬರುತ್ತೆ. ಶಾಕಿಂಗ್ಲಿ ಇಬ್ಬರದ್ದು ಕೂಡ ಒಟ್ಟಿಗೆ ಮೇಲೆ ಬರುತ್ತೆ. ನಾವು ಅಂದ್ಕೊಂಡಿರಲಿಲ್ಲ. ನಾನು ಅಂದ್ಕೊಂಡು ನಾನೇನು ಅಂದ್ಕೊಂಡಿದ್ನೋ ನನಗೆ ಗೊತ್ತಿತ್ತು, ಅವಳೇನು ಅಂದ್ಕೊಂಡಿದ್ಲೋ ಅದು ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ. ಬಟ್ ನಾವು ಬಿಟ್ಟಂತಹ ಬಿಲ್ವಪತ್ರೆ, ನಾವು ಇಬ್ಬರು ಬಿಟ್ಟಂಥ ಬಿಲ್ವಪತ್ರೆ ಅದು ಟೈಮ್ ಡಿಫ್ರೆನ್ಸ್ ತುಂಬ ಇತ್ತು, ಬಟ್ ಮೇಲೆ ಬಂದಿದ್ದು ಜೊತೆಲೇ ಬಂತು. ನನಗಂತೂ ತುಂಬ ಖುಷಿ ಆಯಿತು. ಆವಾಗ ನನಗೆ ಅರ್ಥ ಆಗಿದ್ದಿಷ್ಟೇ, ನಾನು ಏನೇ ಮಾಡಬೇಕು ಅಂದರೂ ನನ್ನ ಹೆಂಡ್ತಿ ಸಪೋರ್ಟ್ ಇಲ್ದಲೇ ಇದ್ದರೆ ನನ್ನ ಕೈಲಿ ಅದು ಆಗಲ್ಲ. ಸೊ ಇಬ್ಬರು ಒಬ್ರಿಗೊಬ್ರಿಗೆ ಸಪೋರ್ಟ್ ಮಾಡಿದ್ರೆ ಮಾತ್ರ ನಮ್ಮ ಕೆಲಸ ಆಗತ್ತೆ ಅಂತ. ಸೊ ಈ ಜಟಾತೀರ್ಥದ ಪಕ್ಕದಲ್ಲೇ ಒಂದು ಶಿವನ ಲಿಂಗವೂ ಇದೆ. ಸೊ ಆ ಶಿವನ ಲಿಂಗಕ್ಕೆ ನೀವು ನೀರಿನ ಅಭಿಷೇಕ ಮಾಡ್ಬೋದು ಇದೇ ಜಟಾತೀರ್ಥದ ನೀರಿನಿಂದ. ನಿಮಗೆ ಆ ವಿಡಿಯೋ ತೋರಿಸೋಣ ಅಂದರೆ ಆ ವಿಡಿಯೋ ರೆಕಾರ್ಡ್ ಮಾಡಿದ್ದೆ, ಬಟ್ ಅದು ಯಾಕೋ ಗೊತ್ತಿಲ್ಲ ಕರಪ್ಟಾಗಿ ಆ ವಿಡಿಯೋ ಶೋ ಆಗ್ತಾಯಿಲ್ಲ. ನಿಮಗೆ ಒಂದು ಫೋಟೋ ಹಾಕಿದ್ದೀನಿ ಇಲ್ಲಿ. ನನ್ನ ಹೆಂಡ್ತಿ ಆ ಶಿವಂಗೆ ಆ ನೀರಿನಲ್ಲಿ ಅಭಿಷೇಕ ಮಾಡ್ತಿರೋ ಮಾಡ್ತಿರೋದು. ನೀವು ಕೂಡ ಈ ಜಾಗಕ್ಕೆ ಬನ್ನಿ, ತುಂಬ ಚೆನ್ನಾಗಿದೆ, ನಿಮ್ಗೆ ಇಷ್ಟ ಆಗುತ್ತೆ.